ಮುಂಬರುವ ಸಂಸತ್ತಿನ ಅಧಿವೇಶನಗಳಲ್ಲಿ ಪ್ರಮುಖ ಆರ್ಥಿಕ, ಸಾಮಾಜಿಕ ನಿರ್ಧಾರಗಳು ಮತ್ತು ಐತಿಹಾಸಿಕ ಕ್ರಮಗಳನ್ನು ಕೇಂದ್ರ ಬಜೆಟ್ನಲ್ಲಿ ಘೋಷಿಸಲಾಗುವುದು ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಇಂದು ಸಂಸತ್ತಿನ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡಿದರು. ಹದಿನೆಂಟನೇ ಲೋಕಸಭೆಯ ಸಂಸತ್ತಿನ ಜಂಟಿ ಅಧಿವೇಶನದ ತನ್ನ ಮೊದಲ ಭಾಷಣದಲ್ಲಿ ಹೊಸ ಸಂಸದರನ್ನ ಅಭಿನಂದಿಸಿದ ಅಧ್ಯಕ್ಷೆ ಮುರ್ಮು, ಸರ್ಕಾರ ಭಾರತದ ಜನರ ಆಕಾಂಕ್ಷೆಗಳನ್ನು ಪೂರೈಸುವ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತಾರೆ ಎಂದು ಅವರು ಆಶಿಸಿದರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸಂಸತ್ತಿನಲ್ಲಿ ಮಾಡಿದ ಭಾಷಣದ ಪೂರ್ಣ ಪಠ್ಯ ಇಲ್ಲಿದೆ ನೋಡಿ. ಲೋಕಸಭೆ ಚುನಾವಣೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಹೆಚ್ಚಿನ ಮತದಾನವನ್ನು ಎತ್ತಿ ತೋರಿಸಿದ ಮುರ್ಮು, ಕಾಶ್ಮೀರವು ಹಲವು ದಶಕಗಳ ಮತದಾನದ ದಾಖಲೆಯನ್ನ ಮುರಿಯುವ ಮೂಲಕ ಭಾರತದ ಶತ್ರುಗಳಿಗೆ ತಕ್ಕ ಉತ್ತರವನ್ನ ನೀಡಿದೆ ಎಂದು ಹೇಳಿದರು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸಂವಿಧಾನವು ಪೂರ್ಣವಾಗಿ ಜಾರಿಗೆ ಬಂದಿದೆ. ಅಲ್ಲಿ ತ್ರೀ ಸೆವೆಂಟಿ ವಿಧಿಯಿಂದ ಹಿಂದೆ ವಿಷಯಗಳನ್ನು ಭಿನ್ನವಾಗಿ ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡುವ ತ್ರೀ ಸೆವೆಂಟಿ ವಿಧಿಯನ್ನು ಆಗಸ್ಟ್ ಐದು ಎರಡ್ ಸಾವಿರದ ಹತ್ತೊಂಬತ್ತರಂದು ಕೇಂದ್ರವು ರದ್ದುಗೊಳಿಸಿತ್ತು ಮತ್ತು ಹಿಂದಿನ ರಾಜ್ಯವನ್ನು ಜಮ್ಮು ಮತ್ತು ಕಾಶ್ಮೀರ ಮತ್ತು ಲಡಾಖ್ ಎಂಬ ಎರಡು ಕೇಂದ್ರಾಡಳಿತ ಪ್ರದೇಶಗಳಿಗಾಗಿ ವಿಂಗಡಿಸಲಾಗಿದೆ. ಈ ಚುನಾವಣೆಯ ಅತ್ಯಂತ ಹೃದಯಸ್ಪರ್ಶಿ ಅಂಶವು ಜಮ್ಮು ಮತ್ತು ಕಾಶ್ಮೀರದಿಂದ ಹೊರಹೊಮ್ಮಿದೆ. ಕಾಶ್ಮೀರ ಕಣಿವೆ ಹಲವು ದಶಕಗಳ ಮತದಾನದ ಎಲ್ಲಾ ದಾಖಲೆಗಳನ್ನು ಮುರಿದಿದೆ. ಕಳೆದ ನಾಲ್ಕು ದಶಕಗಳಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಬಂದ್ಗಳು ಮತ್ತು ಮುಷ್ಕರಗಳ ನಡುವೆ ಕಡಿಮೆ ಮತದಾನದ ಪ್ರಮಾಣವನ್ನು ನಾವು ನೋಡಿದ್ದೇವೆ ಎಂದರು. ಭಾರತದ ಶತ್ರುಗಳು ಜಾಗತಿಕ ವೇದಿಕೆಗಳ ಸುಳ್ಳು ಪ್ರಚಾರವನ್ನ ಮುಂದುವರಿಸಿದ್ರು. ಅದನ್ನ ಜಮ್ಮು ಮತ್ತು ಕಾಶ್ಮೀರದ ಅಭಿಪ್ರಾಯವೆಂದು ಬಿಂಬಿಸುತ್ತಿದ್ದಾರೆ. ಚುನಾವಣಾ ಆಯೋಗದ ಪ್ರಕಾರ ಕಾಶ್ಮೀರ ಕಣಿವೆ ಮೂರು ಸ್ಥಾನಗಳಾದ ಶ್ರೀನಗರ, ಬಾರಾಮುಲ್ಲಾ ಮತ್ತು ಅನಂತನಾಗ್ ರಜೌರಿ ಹಲವು ದಶಕಗಳಲ್ಲಿ ಅತಿ ಹೆಚ್ಚು ಮತದಾನವಾಗಿದೆ. ಭಾರತದ ಜನರು ಸತತವಾಗಿ ಮೂರನೇ ಅವಧಿಗೆ ಸ್ಪಷ್ಟ ಬಹುಮತದೊಂದಿಗೆ ಸ್ಥಿರ ಸರ್ಕಾರವನ್ನು ಆಯ್ಕೆ ಮಾಡಿದ್ದಾರೆ ಎಂಬುದಕ್ಕೆ ಜಗತ್ತು ಸಾಕ್ಷಿಯಾಗಿದೆ. ಇದು ಆರು ದಶಕಗಳ ನಂತರ ಸಂಭವಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಮೈತ್ರಿಕೂಟ ಎನ್ಡಿಎ ಚುನಾವಣೆಯಲ್ಲಿ ಗೆದ್ದಿರುವುದನ್ನು ಉಲ್ಲೇಖಿಸಿದರು. ನನ್ನ ಸರ್ಕಾರ ಮಾತ್ರ ತಮ್ಮ ಆಕಾಂಕ್ಷೆಗಳನ್ನು ಪೂರೈಸಬಲ್ಲದು ಎಂಬ ಸಂಪೂರ್ಣ ನಂಬಿಕೆಯನ್ನ ಭಾರತದ ಜನರು ಹೊಂದಿದ್ದಾರೆ. ಆದ್ದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯು ನೀತಿ, ಉದ್ದೇಶ, ಸಮರ್ಪಣೆ ಮತ್ತು ನಿರ್ಧಾರಗಳಲ್ಲಿ ನಂಬಿಕೆಯ ಚುನಾವಣೆಯಾಗಿದೆ ಎಂದು ಮುರ್ಮು ಹೇಳಿದರು.